ನಮಸ್ತೆ ಸ್ನೇಹಿತರೆ, ನೋಡಿ ಮೊನ್ನೆ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ದಾಸವಾಳದ ಎಲೆಯಿಂದ ದೋಸೆ ಮಾಡೋಕ್ಕಾಗುತ್ತೆ ಅಂತ. ಅದು ಪ್ರಮಾಣ ಎಲ್ಲ ಹೇಳಲಿಲ್ಲ ನಾನು. ಈ ಥರ ನೋಡಿ, ಇಷ್ಟು ಸ್ವಲ್ಪ ಕಟ್ ಮಾಡಿದ್ದೀನಿ, ಇಲ್ಲಿ ಸ್ವಲ್ಪ ಆ ಕಡೆ ಇದೆ. ಇಷ್ಟು ಎಲೆ ಬೇಕು, ಇಷ್ಟು ಅಕ್ಕಿ ಬೇಕು, ಒಂದು ಕೆ ಜಿ ಆಗುವಷ್ಟು ಅಕ್ಕಿ. ಇಷ್ಟು ಒಂದು ಕೆ ಜಿ ಆಗುವಷ್ಟು ಅಕ್ಕಿಗೆ ಅಷ್ಟು ಎಲೆ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಹಾಕಬೇಕು. ರುಬ್ಬುವಾಗ ಸ್ವಲ್ಪ ನೀರು ಹಾಕಿ ರುಬ್ಬಿ, ಆಮೇಲೆ ಸ್ವಲ್ಪ ಎಲೆ ಸಹ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಅಕ್ಕಿ ಹಾಕಿ ನುಣ್ಣ ರುಬ್ಬಿ. ಉದ್ದು ಎಲ್ಲ ಹಾಕಿ ಮಾಡಿದಷ್ಟು ಉಬ್ಬುತ್ತೆ. ನೀವು ಸೋಡಾ ಪುಡಿ ಹಾಕೋದು ಬೇಡ, ಏನು ಬೇಡ, ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದಿದು. ಕೂದಲಿಗೆಲ್ಲ ನೀವು ತಲೆಗೆ ಬೇರೆ ಬೇರೆ ಎಣ್ಣೆ ಕೂದಲಿಗೆ ಹಚ್ಚೋದ್ರಕ್ಕಿಂತ ಈ ಥರ ಹೊಟ್ಟೆಗೆ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗಾಗಿ ಹೊಟ್ಟೆಗೆ ತಿಂದು ಅದರಿಂದ ವಿಟಮಿನ್ ಬಂದರೆ ಚೆನ್ನಾಗಿರುತ್ತೆ, ಬುಡದಿಂದ ಕೂದಲು ಚೆನ್ನಾಗಿ ಬರುತ್ತೆ. ಈ ಥರ ಮೇಲಿಗೆ ಎಣ್ಣೆ ಎಲ್ಲ ಹಚ್ಚೋದಕ್ಕಿಂತ ಇದು ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿದೆ, ದೋಸೆ ಇಡ್ಲಿ ಎಲ್ಲ ಆಗುತ್ತೆ ಇದರಲ್ಲಿ. ಈ ಥರ ನೋಡಿ ದೋಸೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಉಬ್ಕೊಂಡು. ಏನು ಸೋಡಾ ಪುಡಿ ಹಾಕಲಿಲ್ಲ ಅದು.